ವಿಶೇಷವಾದ ದಿನ. ನಮ್ಮ ಹಳ್ಳಿಲಿ ಒಂದು ಯಾವಾಗಲೂ ಒಂದು ಮಾತಾಡ್ತಾರೆ, ಇವನು ಬುದ್ಧಿವಂತ ಅಂದ್ರೆ ಯಾರು ಒಬ್ಬ ಬುದ್ಧಿವಂತ ಅಂತಂದ್ರೆ ಓ ಇವನು ವಿಶೇಷ ಕಣಯ್ಯ ಅಂತ ಅಂದ್ಬಿಟ್ಟು ಹಳ್ಳಿಯಲ್ಲಿ ಒಂದು ಮಾತಿದೆ. ಅಂದ್ರೆ ಬುದ್ಧಿವಂತರಿಗೆಲ್ಲ ವಿಶೇಷನ ಹೋಲಿಕೆ ಮಾಡುವಂತ ಒಂದು ಹಳ್ಳಿಯಲ್ಲಿ ಒಂದು ಸಂಪ್ರದಾಯ ಇದೆ. ವಿಶ್ವೇಶ್ವರನ ತಲೆ, ಕರೆಕ್ಟ್ ನೋಡಿ, ವಿಶ್ವೇಶ್ವರನ ತಲೆ ಅಂತ ಹೇಳ್ತಾರೆ. ಹಂಗೆ ಇವತ್ತು ನಾನು ನನಗೆ ಬಹಳ ಇವತ್ತು ಟೈಟ್ ಕೆಲಸ ಇತ್ತು, ಆದರೂ ಇವತ್ತು ನಾನು ಒಪ್ಕೊಂಡ್ಬಿಟ್ಟೆ ಬರ್ತೀನಿ ಅಂತ. ನಾನು ನೀವೆಲ್ಲ ಇಂಜಿನಿಯರ್ಸ್ ಅಂತ ಬರಲಿಲ್ಲ, ನೀವು ನೇಷನ್ ಬಿಲ್ಡರ್ಸ್ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ಬೇಜಾರಿಲ್ಲ, but society has given you that status. Society has given you that status. So ಅದಕ್ಕೆ ಇವತ್ತು ನಾವು ಸರ್ ಎಂ ವಿಶ್ವೇಶ್ವರಯ್ಯವರ ಹೆಸರಿನಲ್ಲಿ ಅವರ ಬದುಕಿನಲ್ಲಿ ಕೊಟ್ಟಂತ ಕೊಡುಗೆ. ನಾನು ಆಗ ಒಂದು ಮಾತು ಹೇಳ್ತಾ ಇದ್ದೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಯಾರು ಏನ್ ಸಾಧನೆ ಮಾಡಿದ್ದಾರೆ ಅದು ಬಹಳ ಮುಖ್ಯ ಅಂತ. ಹಂಗೆ ಇಂಜಿನಿಯರ್ಗಳು ವಿಶ್ವೇಶ್ವರಯ್ಯವರ ಮುಖಂಡತ್ವದಲ್ಲಿ ಈ ದೇಶಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅದನ್ನ ಸ್ಮರಿಸ್ಕೊಂಡೇ ಇವತ್ತು ನಾವೆಲ್ಲ ಇಲ್ಲಿ ನಾವು ಸೇರಿದ್ದೇವೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಮ್ಮ ತಂದೆ ಹಳ್ಳಿ, ನಾನು ಹಳ್ಳಿಯಿಂದ ಬಂದವನು, ಕನಕಪುರ ತಾಲೂಕಲ್ಲಿ ದೊಡ್ಡಾಲಹಳ್ಳಿ ಅಂತ ನಮ್ಮ ಊರು. ಅವರು ಈ ತಾಲೂಕು ಬೋರ್ಡಲ್ಲೆಲ್ಲ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ರು. ಅವರು S L C P U C ಓದ್ದವರು ಅಷ್ಟೇ. ನಮ್ಮ ಮನೇಲಿ ಎಮರ್ಜೆನ್ಸಿಲಿ ರೇಡ್ ಆಗೋಯ್ತು. ಅದ್ಯಾವುದೋ ಚಿನ್ನ ಗಿನ್ನ ಎತ್ಕೊಂಡು ಮತ್ತೊಂದೆಲ್ಲ ಏನೇನೋ ಸಮಸ್ಯೆ ಎಲ್ಲ ಇತ್ತು. ಆಗ ಅಲ್ಲೊಬ್ಬ ಇಂಜಿನಿಯರ್ ಇದ್ದಂತೆ, ಅವನು ಬಹಳ ಕಾಟ ಕೊಟ್ಬಿಟ್ಟಂತೆ ಅವ್ನಿಗೆ, ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ ಅವನಿಗೆ, ಇಲ್ಲ ಬಿಟ್ಬಿಡು, ಚಿನ್ನ ಬಿಟ್ಬಿಡು, ಅದು ಕೊಡು, ಇದು ಕೊಡು ಸುಮ್ಮನೆ ಅಂತ ಹೇಳಿ ಬಹಳ ರಿಕ್ವೆಸ್ಟ್. ಅವ್ನು ಕೇಳಿದಂತೆ. ನಮ್ಮಪ್ಪ ಒಂದ್ ಛಲ, ನನ್ನ ಮಗನ ಇಂಜಿನಿಯರ್ ಮಾಡ್ಬೇಕು ಅಂತ, ನನ್ನ ಇಂಜಿನಿಯರ್ ಮಾಡ್ಬೇಕು ಅಂತ. ನಾನು ಎನ್ ಪಿ ಎಸ್ ಸ್ಕೂಲ್ ಓದಿದೆ, ಅದಾದ್ಮೇಲೆ ತಿರ್ಗಾ ವಿದ್ಯಾವರ್ಧಕ ಎಲ್ಲ ಸ್ಕೂಲ್ ಸೇರ್ಕೊಂಡೆ. ಸೊ ಅವ್ರು ಇಂಜಿನಿಯರ್ ಮಾಡ್ಬೇಕು ಅಂತ ಬಹಳ ಆಸೆ ಪಟ್ಟು ಕೊನೆಗೆ ಈ ಇದಕ್ಕೆ ಒಕ್ಕಲಿಗರ ಸಂಘದ ಸ್ಕೂಲ್ ಇದೆಯಲ್ಲ, ಇಲ್ಲಿ ಕಾಲೇಜ್ ಇದೆಯಲ್ಲ, ಆ ಅಲ್ಲಿಗೆ ಸೇರ್ಸಿದ್ರು. ಸೈನ್ಸ್ ಕೊಟ್ಬಿಟ್ಟು ಸೇರ್ಸಿದ್ರು ನನಗೆ. ನನಗೆ ಚಿಕ್ಕದ್ರಿಂದನೂ ರಾಜಕಾರಣಿ ಆಗ್ಬೇಕು ಅನ್ನೋದು ಆಸೆ. ಸೊ ರಾಜಕೀಯದಲ್ಲಿ ಸ್ಕೂಲಲ್ಲೇ ಎಲೆಕ್ಷನ್ ನಿಂತ್ಕೊಂಡು ನಾನು. ಸೊ ಆಗ್ಬೇಕು ಅಂತೇಳಿ ಕೊನೆಗೆ ಅಲ್ಲಿ ಬಿಟ್ಬಿಟ್ಟು ಬಂದು ತಿರ್ಗಾ ಬೇರೆ ಕಾಲೇಜ್ ಸೇರ್ಕೊಂಡೆ. ಇವತ್ತು ಪಾಲಿಟಿಷಿಯನ್ ಆಗಿ ನಾನು ನಿಂತಿದ್ದೀನಿ. ಕೊನೆಗೆ ನಮ್ಮ ಅಪ್ಪ ಅಂತ ನಾನು ಇಂಜಿನಿಯರ್ ಮಾಡ್ಬೇಕು ಅಂತಿದ್ರು, ನಾನು ಓದ್ಲಿಲ್ಲ, ಬಿಟ್ಟು ಬಂದ್ಬಿಟ್ಟೆ ನಾನು. P P C M B ಸೇರ್ಕೊಳ್ಳೋ ನಾನು. ಆಗ ನಾನು ಓದ್ಲಿಲ್ಲ. ಕೊನೆಗೆ ಅಟ್ಲೀಸ್ಟ್ ನಮ್ಮ ಅಪ್ಪನ ಡಿಸೈರ್ ಆದ್ರೂ ನಾನು ಫುಲ್ಫಿಲ್ ಮಾಡ್ಬೇಕು ಅಂತ ಒಂದು ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡ್ಬಿಟ್ಟು ಈಗ ನಾನು ನೂರಾರು ಜನ ಆ, ವರ್ಷಕ್ಕೆ ಒಂದು ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ಅಂತೇಳಿ ಒಂದು ಇಂಜಿನಿಯರಿಂಗ್ ಕಾಲೇಜ್, ಗ್ಯಾಟ್ ಇಂಜಿನಿಯರಿಂಗ್ ಕಾಲೇಜ್ನ ಮಾಡಿದ್ದೀನಿ. ಬೇಕಾದಷ್ಟು ಇಂಜಿನಿಯರಿಂಗ್ ಕಾಲೇಜ್ ತಯಾರು ಮಾಡಿದ್ದೀನಿ. ಬೇಕಾದ ಸ್ಟೂಡೆಂಟ್ಸ್ ಅಲ್ಲಿ ನಾನು ಟ್ರಸ್ಟ್ ಇದ್ದೀನಿ. ನನ್ನ ದೊಡ್ಡ ಮಗಳು she's an engineer, electronics E C ಮಾಡಿದ್ರು. ಎರಡನೇ ಮಗಳಿಗೆ ನಾನೇ ಫೋರ್ಸ್ಫುಲ್ ಆಗಿ ನಿನ್ನ ಮಗಳೇ ಅವಳು ಮೆಡಿಕಲ್ ಮಾಡಬೇಕು ಅಂತ, ಇಲ್ಲ ನನ್ನ ಮಾತು ಸ್ವಲ್ಪ ನೀನು ಕೇಳು ಅಂದ್ಬಿಟ್ಟು ಅವಳನ್ನ ಸಿವಿಲ್ ಇಂಜಿನಿಯರ್ ಮಾಡಿದ್ದೀನಿ. ನಾವು ಕನ್ಸ್ಟ್ರಕ್ಷನ್ ಫೀಲ್ಡ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಚಿಕ್ಕದ್ರಲ್ಲೇ ನಾನು ಅಧಿಕಾರ ನೋಡಿದವನು. ಈ ಮಧ್ಯ ಕೃಷ್ಣ ಅವ್ರ ಗೌರ್ಮೆಂಟ್ ಅಲ್ಲೂ ಕೂಡ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ. ಹಾಗೂ ಇಂಜಿನಿಯರ್ಸ್ ಜೊತೆ ಒಡನಾಟ. ಆಮೇಲೆ ಸಿದ್ದರಾಮಯ್ಯನವರ ಕಾಲದಲ್ಲಿ ತಿರ್ಗಾ ಪವರ್ ಮಿನಿಸ್ಟರ್ ಆಗಿದ್ದೆ. ಇಲ್ಲ ರೆಡ್ಡಿ ಇದ್ದಾರೆ ಅಧ್ಯಕ್ಷರು, ಎಲ್ಲ ಕಣ್ಣು ನೋಡಿದೆ, ಅದು ಮಾಜಿ ಅಧ್ಯಕ್ಷರಿದ್ದಾರೆ ನೋಡಿದೆ ಅವರು. ಸೊ ಅಲ್ಲಿ ಪವರ್, ಅಲ್ಲಿ ಎಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ ಪವರ್ ಡಿಪಾರ್ಟ್ಮೆಂಟ್ ಅಲ್ಲಿ ತಮಗೂ ಕೂಡ ಗೊತ್ತಿದೆ. ತಿರ್ಗಾ ಕುಮಾರಸ್ವಾಮಿ ಗೌರ್ಮೆಂಟ್ ಬಂದೆ, ಆಗ ಇರಿಗೇಷನ್ ತೆಗೆದುಕೊಂಡೆ. ಮಧ್ಯ ನಾನು ಮೆಡಿಕಲ್ ಎಜುಕೇಶನ್ ಇದ್ದೆ, ಕನ್ನಡ ಕಲ್ಚರ್ ಇದ್ದೆ, ಕೋಪರೇಷನ್ ಇದ್ದೆ, ಅದೆಲ್ಲ ಬೇರೆ ಹಾಗಾಯ್ತು. ಈಗ ಕೊನೆಗೆ ತಿರ್ಗಾ ಬೆಂಗಳೂರು ಡೆವಲಪ್ಮೆಂಟ್ ಅಲ್ಲಿ ಇದ್ದೀನಿ. ತಿರ್ಗಾ ಅಲ್ಲೂ ಇಂಜಿನಿಯರ್ಸ್ ಜೊತೆನೆ ಹೊಡೆದಾಟ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಇರಿಗೇಷನ್ ಅಲ್ಲೂ ಕೂಡ ಈಗ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ I know the strain ನಿಮ್ಗೆ ಎಷ್ಟಿದೆ, ಶ್ರಮ ಎಷ್ಟಿದೆ, ಸಮಾಜ ನಿಮ್ಮ ಮೇಲೆ ಎಷ್ಟು ಡಿಪೆಂಡ್ ಆಗಿದೆ ಅನ್ನೋದು ಕೂಡ ನನಗೆ ಅರಿವಿದೆ. ರೀಸೆಂಟ್ ಆಗಿ ನಾನು ಆ, ಒಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಇನಾಮದಾರು ಮಿನಿಸ್ಟರ್ ಇದ್ರು, I T B T minister ಇದ್ರು. ಆಗ ಪೋಲೆಂಡ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರು. ಆಗ ಗವರ್ನರ್ ಮನೆಗೆ ಊಟಕ್ಕೆ ಕರೆದಿದ್ರು. ನಾನು ಹೋಗಿದ್ದೆ, ಗವರ್ನರ್ ಮನೆಗೆ ಊಟಕ್ಕೆ ಕರೆದಿದ್ರು. ನಾನು ಪ್ರೈಮ್ ಮಿನಿಸ್ಟರ್ ಪಕ್ಕದಲ್ಲಿ ಕೂತಿದ್ದೆ. ಆಗ ಕೇಳಿದೆ ನಾನು, "What made you to come to Bangalore?" ಅಂತ. ಅವ್ರು ಹೇಳಿದ್ರು, ನಾನೆಲ್ಲ ಸಿಲಿಕಾನ್ ವ್ಯಾಲಿಗೆ ಹೋಗಿದ್ದೆ, ಅಲ್ಲೆಲ್ಲ ನೋಡಿದೆ, ಕೊನೆಗೆ ನೋಡಿ ಎಲ್ಲ ಮಾತಾಡಿದೆ ಎಲ್ಲ, ನನ್ನ ಟೀಮ್ನೆಲ್ಲ ಕಳಿಸಿದೆ. ಮೂರು ದಿನ ನನ್ನ ಟೀಮ್ ಇತ್ತು. ಕೊನೆಗೆ ಫಸ್ಟ್ ಡೇ ಹೋದೆ, ಎಲ್ಲ ನೋಡ್ಕೊಂಡ್ ಬಂದೆ, ಬಹಳ ಚೆನ್ನಾಗಿತ್ತು. ಕೊನೆಗೆ ನಮ್ಮ ಟೀಮ್ ಅವ್ರಿಗೆಲ್ಲ ಒಳಗಡೆ ಬಿಟ್ಟೆ, ನೀನ್ ಮಾತಾಡಪ್ಪ ಅಂತ. ಯಾರು ಕೇಳಿದ್ರು ನಾನು ಮೂರ್ ಜನ ಕೇಳಿದ್ರೆ ಮೂರ್ ಜನ ನಾನು ಇಬ್ರು ಇಂಡಿಯನ್ಸ್ ಅನ್ನೋರಂತೆ. ಅದ್ರಲ್ಲಿ ಒಂದು ಇಬ್ಬರು ಯಾರು ಕೇಳೋದು ಅಂತಂದ್ರೆ ನಾವೆಲ್ಲ ಬೆಂಗಳೂರವರು, ಕರ್ನಾಟಕದವರು ಅಂತ ಹೇಳ್ತಾರಂತೆ. ಸೊ ಅಲ್ಯಾಕೆ ನಾನು ಅಲ್ಲೋಗಿ ಬಿಸ್ನೆಸ್ ಮಾಡಲಿ ಅಂತ ಹೇಳಿ ನಾನೇ ಬೆಂಗಳೂರು ಬಂದು ನೇರವಾಗಿ ಎಲ್ಲ ಕಂಪನಿಗಳನ್ನ ಕಾಂಟ್ಯಾಕ್ಟ್ ಮಾಡಿ I save fifty percent of the cost for my country. So Bangalore engineers and Karnataka engineers so well equipped, so ಅಂತ ಹೇಳಿ ಆ ಪೋಲೆಂಡ್ ಪ್ರೈಮ್ ಮಿನಿಸ್ಟರ್ ಅವ್ರು ಹೇಳಿದಂತ ಮಾತು. ಅಟಲ್ ಬಿಹಾರಿ ವಾಜಪೇಯಿ ಬಂದಿದ್ರು, ಆ, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ ಸಂದರ್ಭದಲ್ಲಿ ಬಂದಿದ್ರು ಇಲ್ಲಿ ವಿಧಾನಸೌಧದಲ್ಲಿ ಕೆಳಗಡೆ S M Krishna chief minister. ಆಗ ನಾನೇ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಆಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ. ನಾನೇ ಟೌನ್ ಪ್ಲಾನಿಂಗ್ ಎಲ್ಲ ನಾನೇ last signature of my urban planning minister ಅಂತ ಬೈಯಪ್ಪ ಆಗ ಸೈನ್ ಮಾಡಿದೆ. ಆಗ ಫೌಂಡೇಶನ್ ಸ್ಟೋನ್ ಬಂದಿದ್ರು. ಅವ್ರು ಹೇಳಿದ್ರು the world leaders, ಆಗ ಈ Japan prime minister, Poland prime minister, ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ಮತ್ತು ಚೈನಾ ಪ್ರೈಮ್ ಮಿನಿಸ್ಟರ್, ನಾಲ್ಕು ಪ್ರೈಮ್ ಮಿನಿಸ್ಟರ್ ನಾಲ್ಕು ತಿಂಗಳಲ್ಲೇ ಇಲ್ಲಿಗೆ ಬಂದ್ಬಿಟ್ರು ಬೆಂಗಳೂರಿಗೆ. ಅವ್ರು ಹೇಳಿದ್ರು, there was a time in the world leaders first ಡೆಲ್ಲಿಗೆ ಬರೋದು, they used to come to Delhi, then after the Delhi they used to come to Calcutta, Mumbai, Bengaluru, Chennai and all. ಈಗ ಪರಿಸ್ಥಿತಿ that has gone now, the world leaders are first coming to Bangalore and then they are going to Delhi ಅಂತ ಅವರು ಹೇಳಿದಂತ ಮಾತು. ಹಾಗೆ ಮೊನ್ನೆ ಕೂಡ ರೀಸೆಂಟ್ ಕೂಡ ನನಗೆ ಫಿಲಿಪೀನ್ಸ್ ಪ್ರೆಸಿಡೆಂಟ್ ಬಂದ್ರು. ಅವ್ರ ಜೊತೆ ನಾನು ಕೂಡ ಡಿನ್ನರ್, ನಾನು ಗವರ್ನರ್ ಇದ್ದು ಕೂಡ ಡಿನ್ನರ್ ಮೀಟಿಂಗ್ ಮಾಡಿದ್ರು. ಅವರು ಕೂಡ ಅದೇ ಹೇಳ್ತಾ ಇದ್ರು, the quality of engineers Karnataka ರಾಜ್ಯದಲ್ಲಿ. ಇವತ್ತು ವಿಶ್ವೇಶ್ವರರು ಇಲ್ಲಿ ಅವರು ನಮ್ಮ ಪ್ರೆಸಿಡೆಂಟ್ ಹೇಳ್ತಾ ಇದ್ರು, you all are fortunate to be born in the state of Visvesvaraya ಅಂತ ಅವ್ರು ಮಾತಾಡ್ತಾ ಇದ್ರು. ಸೊ ನಮ್ಮಲ್ಲಿ ಇವತ್ತು ಅಫಿಷಿಯಲ್ ಆಗಿ ಇನ್ನೂರ ಎಪ್ಪತ್ತು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಒಂದು ಮೂವತ್ತೆರಡು ಬೇರೆ ಬೇರೆ ಯೂನಿವರ್ಸಿಟಿ ಜೊತೆ ಅವ್ರದೇ ವಾಲಂಟಿಯರ್ ಆಗಿ ಯೂನಿವರ್ಸಿಟಿಗಳು ಮಾಡ್ಕೊಂಡು ಅವ್ರದ್ದು ಆಟೋನಮಸ್ ಸ್ಟೇಟಸ್ ಇಟ್ಕೊಂಡಿದ್ದಾರೆ. ಒಟ್ಟು ಮುನ್ನೂರು ಕಾಲೇಜಸ್ ಇದೆ. ಒಂದು ಲಕ್ಷ ಇಂಜಿನಿಯರ್ಸ್ ನಾವು ತಯಾರು ಮಾಡ್ತೇವೆ. ಒನ್ ಲ್ಯಾಕ್ ಇಂಜಿನಿಯರ್ಸ್ ನಾವು ತಯಾರು ಮಾಡಿದ್ದೀವಿ. ಹಿಂದೆ per year we are producing one lakh engineers ನಾವು ತಯಾರು ಮಾಡ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದಾರೆ ಇಂಜಿನಿಯರ್ಸ್? ಪ್ರಪಂಚದ ಯಾವುದೇ ಭಾಗ ನೀವು ತೆಗೆದುಕೊಳ್ಳಿ, the top cream of this country ಇವತ್ತು ಇಂಜಿನಿಯರ್ಸ್ ಹೋಗಿ ಹೊರಗಡೆ ಇವತ್ತು ಕೆಲಸ ಮಾಡೋದು. ಕೆಲವರೆಲ್ಲ ಇಲ್ಲಿ ಉಳ್ಕೋಬೇಕು, ಅಪ್ಪನ ಸೇವೆ ಮಾಡಬೇಕು, ಮನೆಗಿರ್ಬೇಕು ಅಂತ ಇರ್ತಾರೆ. ಸ್ವಲ್ಪ ಎಲ್ಲ ನೈಂಟಿ ಏಯ್ಟಿ ಸ್ವಲ್ಪ ಕ್ವಾಲಿಟಿ ಎಲ್ಲ ಎಲ್ಲ ಹೊರಗಡೆ ಹೋಗಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಕೆಲಸ ಮಾಡುವಂತ ಇದೆ. ಆದ್ರೂ ಕೂಡ ಇವತ್ತು ನಮ್ಮಲ್ಲಿರುವಂತ ಇವತ್ತು ಬೆಂಗಳೂರು ಲೆಕ್ಕ ಹಾಕೋಣ ನಾವು, ಏನ್ ಏನ್ ಕಡಿಮೆ ಯಾವ್ದ್ರಲ್ಲಿ? ಬರೀ ಸಿಲಿಕಾನ್ ವ್ಯಾಲಿ ಅಂತ ಒಂದೇ ಅಲ್ಲ, ನೀವು ಯಾವುದೇ ಟೆಕ್ನಾಲಜಿ ತೆಗೆದುಕೊಳ್ಳಿ, ಯಾವುದೇ ಸ್ಟಾರ್ಟ್ಅಪ್ ತೆಗೆದುಕೊಳ್ಳಿ, ಯಾವುದೇ ಇನೋವೇಷನ್ ತೆಗೆದುಕೊಳ್ಳಿ, ಯಾವುದೇ ರಿಸರ್ಚ್ ತೆಗೆದುಕೊಳ್ಳಿ, ಅವತ್ತಿನ ಕಾಲದಲ್ಲೇ ನಮ್ಮ ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲ ಆಗ್ಲಿ, I B M ಇರಲಿ, ಎಲ್ಲ ಕೂಡ ಈ ಸಂದರ್ಭದಲ್ಲಿ ಅವತ್ತು ಮಹಾರಾಜರ ಕಾಲದಲ್ಲೂ ಕೂಡ ಇಲ್ಲೇ ಪ್ರಾರಂಭ ಮಾಡಿ ಇವತ್ತು ಕೂಡ ನಿಮ್ಮ ಜಯಚಾಮರಾಜ ಏನ್ ಕಾಲೇಜ್ ಏನಿದೆ, ಇವತ್ತು ಬೆಳಗ್ಗೆ ನನ್ನ ಅಲ್ಲಿ ಕರ್ಕೊಂಡೋಗಿ ವಿಶ್ವೇಶ್ವರನಿಗೆ ಅವರೆಲ್ಲ ಸೇರಿ ಗೌರವನ ಸಲ್ಲಿಸಿದ್ರು. U S C U C ಇದೆ. ಸೊ ಅದಕ್ಕೆ ತಂದೆ ಆದಂತ ಒಂದು ಶಕ್ತಿ ಇದೆ. ನಮ್ಮ ಯೂನಿವರ್ಸಿಟಿಗೆ ತಂದೆ ಆದಂತ ಒಂದು ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಇದೆ. ಹೆಂಗೆ ಇವತ್ತು ಮಹೇಂದ್ರ ಇಂಜಿ ಅವರು ದೊಡ್ಡ ಶ್ರೀಮಂತರು, ಅವ್ರ ಮಕ್ಕಳನ್ನ ಇಲ್ಲಿಗೆ ಬೆಂಗಳೂರಿಗೆ ಬಂದು ವಿದ್ಯಾಭ್ಯಾಸವನ್ನು ಮಾಡೋದು. ಈಗ ಜಿಂದಾಲ್ ಇದ್ದಾರೆ, ಸಜ್ಜನ್ ಜಿಂದಾಲ್, I think ಒಂದು ಸುಮಾರು ಅವರು ಒಂದು ಐವತ್ತು ಸಾವಿರ ಜನ ಎಂಪ್ಲಾಯ್ ಮಾಡ್ಕೊಂಡಿರ್ಬೇಕು ನಮ್ಮ ಕರ್ನಾಟಕದಲ್ಲಿ. ಕಬ್ಬಣ ಇದನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಜಿಂದಾಲ್ ಸ್ಟೀಲ್ಸ್, ಅಲ್ಲಿ ಒಂದು ಲಕ್ಷ ಜನ ಕೆಲಸ ಮಾಡ್ತಾರೆ, ಎಲ್ಲ ಬೇರೆ ಬೇರೆ ಎಲ್ಲ ಇದ್ದಾರೆ. ಅವರು ಕೂಡ ಬೇರೆ ನಮ್ಮ ರಾಮಯ್ಯ ಕಾಲೇಜೆಲ್ಲ ಅವರು ಕೂಡ ಓದಿದ್ದು. ಹಂಗೆ the top most engineers ಇವತ್ತು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಿಂದ ಇವತ್ತು ಇದ್ದಾರೆ. ಅದರಿಂದ ನಾನು ನಮ್ಮ ಯಂಗರ್ ಜನರೇಷನ್ಗೆ ನಾನು ಹೇಳ್ತಾ ಇದ್ದೀನಿ, ಇವತ್ತಿರುವಂತ ಟೆಕ್ನಾಲಜಿ ಬಹಳ ಅಪ್ಡೇಟ್ ಆಗ್ತಾ ಇದೆ. ಇಡೀ ವರ್ಲ್ಡ್ ಅಲ್ಲೇ ದೊಡ್ಡ ಒಂದು ಚಾಲೆಂಜಿಂಗ್ ಇದೆ. ನಮ್ ಬೇರೆ ಇನ್ನ ಸ್ವಲ್ಪ ಬುದ್ಧಿವಂತರು ಕೂಡ ಬೇರೆ ದೇಶಗಳಲ್ಲಿ ಇದ್ದಾರೆ, ನಾನು ಇಲ್ಲ ಅಂತ ಹೇಳುದಿಲ್ಲ. ಹಿಂದೆ ಎಲ್ಲ ಬ್ರಿಟಿಷ್ ಕಾಲದಿಂದ ಕೂಡ ಇವತ್ತು ಇದೆ. ನಿನ್ನೆ ನಾನು ಇದಕ್ಕೆ ಹೋಗಿದ್ದೆ, ಶಿವಸಮುದ್ರಕ್ಕೆ ಹೋಗಿದ್ದೆ. ನಾನ್ ಚಿಕ್ಕ ಹುಡುಗ ಇದ್ದಾಗ ಅಲ್ಲಿಗೆ ಹೋಗಿದ್ದು, ನನ್ ಕರ್ಕೊಂಡು ಹೋಗಿದ್ರು, ಸ್ಕೂಲಲ್ಲಿ ತೋರ್ಸಕ್ ಹೋಗಿದ್ರು. ಈಗ ಲೆಕ್ಕ ಹಾಕೊಳ್ಳಿ, ನೈನ್ಟೀನ್ not ಟೂಲೇನೋ ಅದು ಪ್ರಾರಂಭ ಆಗಿತ್ತು, ನೈನ್ಟೀನ್ not ಫೋರ್ಗೆ ಅದು ಲಿಟ್ ಆಯ್ತು. ಇವತ್ತು ಅವತ್ತು ವಿದ್ಯುತ್ ಶಕ್ತಿ ಫಸ್ಟ್ ಸಿಟಿ ನಮ್ಗೆ ಇದಕ್ಕೆ ನಾವು ಕಬ್ಬಣದ ಇದಕ್ಕೆ ಚಿನ್ನಕ್ಕೆ ಕೋಲಾರ ಗೋಲ್ಡ್ ಫೀಲ್ಡ್ಗೆ ಅಲ್ಲಿಂದ ಹೋಗಿ ಕನಕಪುರದ ಮೇಲೆ ಲೈನ್ ಎಳ್ಕೊಂಡು ಹೋಗಿ ಅಲ್ಲಿಗೆ ಬಿಟ್ಟು ಎತ್ಕೊಂಡು ಹೋಗಿ ಕೆ ಜಿ ಎಫ್ಗೆ ಬಿಟ್ಟು, ಅದಾದ್ಮೇಲೆ ಬೆಂಗಳೂರಲ್ಲಿ ಲೈಟ್ ಲಿಟ್ ಆಯ್ತು. ಸೊ ನಮ್ಮ ದೇಶದಲ್ಲಿ ಇಲ್ಲಿರುವಂತ ಟೆಕ್ನಾಲಜಿ ಅವತ್ತಿನ ಇದ್ದಂತ ಪವರ್ ಜನರೇಷನ್ಗೆ ಇವತ್ತು ಏನಿದೆ, ಇವತ್ತು ಕೂಡ it is a very marvellous thing. ಈಗ ನಮ್ಮ ಶರಾವತಿ ತೆಗೆದುಕೊಳ್ಳಿ, ನಮ್ಮ ಇಂಜಿನಿಯರ್ಸ್ ಇವತ್ತು ಕೂಡ ನಮ್ಮ ಸಿವಿಲ್ ಇಂಜಿನಿಯರ್ಸ್ ಇರ್ಬೋದು, ಇವತ್ತು ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಬಿಡಿ, ಸಾಫ್ಟ್ವೇರು ಮತ್ತೊಂದು I T B T ಅದು ಬೇರೆ ಒಂದು ಇದಕ್ಕೆ ಹೋಗ್ತಾ ಇದೆ. ಬಟ್ ಇಲ್ಲೂ ಕೂಡ ಇವತ್ತೇನು ಅವತ್ತಿನ ಕಾಲದಲ್ಲಿ ಆ ಒಂದು ಟೆಕ್ನಾಲಜಿ ಪಡ್ಕೊಂಡು ಆ ಶ್ರಮ ಪಟ್ಟು ಇವತ್ತು ವಿದ್ಯುತ್ ಶಕ್ತಿ ತಯಾರು ಮಾಡ್ಬೋದು ಮತ್ತು ಮಾರ್ವಲಸ್ ಆಗಿ ಇಂಜಿನಿಯರಿಂಗ್ ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೋದು. You have made a very good impact in entire world. So ಅದರಿಂದ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ನಿಮ್ಮ ಭವಿಷ್ಯ. ನನ್ನ ಮಗಳು ಕೇಳಿದೆ, ಯಾಕಪ್ಪ ನೀನು ನನ್ಗೆ ಹೇಳ್ತಾ ಇದ್ಯಾ ಕೇಳ್ತಾ ಇದ್ಯಾ ಸಿವಿಲ್ ಹೋಗು ಹೋಗು ಅಂತ. ಮಗಳೇ, ನೀನ್ ನೆಮ್ಮದಿಯಾಗಿರ್ಬೇಕು. ಯಾಕೆ ಯಾಕೆ ನಾನು ಡಾಕ್ಟರ್ ಆಗ್ಬೇಕು ಅಂತ ಇತ್ತು. ಇದು ಸೂರ್ಯ ಉಳು ಹುಟ್ಟಿ ಸೂರ್ಯ ಮುಳುಗೋಷ್ಟವರೆಗೆ ನೀನ್ ಮನೇಲಿ ಇರ್ತೀಯ, ಅದಾದ್ಮೇಲೆ ರಾತ್ರಿ ಹೋಗ್ತೀನಿ. ಅದಾದ್ರೆ ನೀನ್ ಡಾಕ್ಟರ್ ಮಾಡ್ತೀನಿ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಫೋನ್ ಮಾಡ್ತಾ ಇರ್ತಾರೆ, ಕರಿತಾ ಇರ್ತಾರೆ, ಎಮರ್ಜೆನ್ಸಿ ಬರ್ತಾ ಇರ್ತದೆ, ಸಾಕು ನೀನಿರು. ಈ ಕಂಪ್ಯೂಟರ್ ಮಾಡ್ತೀನಿ ಅದನ್ನ ಮಾಡ್ತೀನಿ ಅಂದ್ರೆ ಅಲ್ಲಿ ಯಾವ್ದೋ ದೇಶದಲ್ಲಿ ಈಗ ರಾತ್ರಿ ಇರ್ತದೆ, ಇಲ್ಲಿ ಹಗ್ಲಿರ್ತದೆ, ಇಲ್ಲಿ ರಾತ್ರಿ ಇರ್ತದೆ, ಹಗ್ಲಿರ್ತದೆ. So city almost twenty four hours infrastructure ಇದ್ದೇ ಇರ್ತದೆ, ಬಿಲ್ಡಿಂಗ್ ಕಟ್ಟಲೇಬೇಕಾಯ್ತದೆ. ನೀನ್ ಬೆಳಗ್ಗೆ ಎಂಟು ಗಂಟೆಯಿಂದ ಶುರು ಮಾಡು, ಸಾಯಂಕಾಲ ಐದು ಗಂಟೆ ಅಷ್ಟು ಮನೆಗೆ ಬರ್ತೀಯ. So that is why I thought that I will advise you ಅಂತೇಳಿ ಕೊನೆಗೆ she joined civil engineer. ನಾವು she is graduate, is happy, she is taking care of all over the works. So ಹಂಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ದು ಒಂದು ದೊಡ್ಡ ಮಾರ್ವಲಸ್. ಈಗ ಈಗ ನೀವು ಎಲೆಕ್ಟ್ರಿಕಲ್ ಇಂಜಿನಿಯರ್, ಕೆಲವರೆಲ್ಲ ಎಲೆಕ್ಟ್ರಿಕಲ್ ಇಂಜಿನಿಯರ್ ಬಹಳ ಕಡಿಮೆ ಅಂತ ತಿಳ್ಕೊಬಿಟ್ಟವ್ರೆ, ಸಿವಿಲ್ ಇಂಜಿನಿಯರ್ ಬಹಳ ಕಡಿಮೆ ಅಂತ ತಿಳ್ಕೊಂಡು, ಬರೀ ಕಂಪ್ಯೂಟರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಅದೊಂದು ಸಪರೇಟ್ ಸೆಕ್ಟರ್. ಬಟ್ ಇದು ದೇಶ ಉಳಿತಾ ಇದೆಯಲ್ಲ, ಆಯ್ತು. ಈಗೆಲ್ಲ ಬಂದ್ಬಿಡ್ತು. ಈಗ ಮೊದಲೊಂದು ಬೇರೆ ಬೇರೆ ಇತ್ತು, ಯಾವ್ದೋ ಕಾಲದಲ್ಲಿ ಫೋನ್ ಬಂತು, ಯಾವ್ದು ಈಗ ಬಂದು ಈಗ ಲ್ಯಾಂಡ್ ಲೈನ್ ಬಂತು, ಈಗ ತಿರ್ಗಾ ಎಲ್ಲ ಪ್ರತಿಯೊಂದು ಇದಕ್ಕೂ ಬಂದು ಕೊನೆಗೆ ಮೇಲಲ್ಲೇ ಎಲ್ಲ ವಿಚಾರ, ಬಹಳ ಟೆಕ್ನಾಲಜಿ ಬಹಳ ಬಂದು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಹಂಗೆ ಇವತ್ತು ಪ್ರತಿ ಸಂದರ್ಭದಲ್ಲೂ ಪ್ರತಿ ವರ್ಷಕ್ಕೂ ಒಂದೊಂದು ಹೊಸ ಯುಗ ಇವತ್ತು ಬರ್ತಾ ಇದೆ. ಅಲ್ಟಿಮೇಟ್ಲಿ ಯಾವ ಯುಗ ಬಂದ್ರು ಬುದ್ಧಿವಂತಿಕೆ ಉಪಯೋಗಿಸ್ಕೋಬೇಕಾದ್ದು, ಶ್ರಮ ಪಡ್ಬೇಕಾದ್ದು ತಾವೇ. ಹಂಗೆ ತಾವು ನಮ್ಮ ದೇಶಕ್ಕೆ ಒಂದು ದೊಡ್ಡ ಆಸ್ತಿ. ಈಗ ನಾನು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಕೆಂಪೇಗೌಡ ಹೆಸರಿನಲ್ಲಿ ಒಂದು ಅಲ್ಲಿ ಒಂದು ಐದು ಎಕರೆ ಮಂಜೂರು ಮಾಡಿಸಿದ್ದೀನಿ. ಅಲ್ಲೊಂದು ಕೆಂಪೇಗೌಡ ಭವನ ಕಟ್ಟಬೇಕು ಅಂತ ಹೇಳಿದೆ. ಅವ್ರನ್ನೆಲ್ಲ ಕರೆದು ಹೇಳ್ದೆ, ನಮ್ಮ ಆರ್ಕಿಟೆಕ್ಟ್ಸ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೆಲ್ಲ ಹೇಳ್ ಹೇಳಿ ಬಂದಿದ್ದೀನಿ. ಇನ್ನೊಂದು ಹದಿನೈದು ದಿನ ತಿಂಗಳಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದು ನೀವು ಮಾಡಬೇಕು ಅಂತ. ಯಾಕೆಂದ್ರೆ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು, It is not a ಯಾವತ್ತು ಕಾಲದಲ್ಲಿ ಕಟ್ಟಿದ್ರು, ಬಟ್ ಅದಾದ್ಮೇಲೆ it is not a planned city like what Delhi is other city. Bengaluru ಇವತ್ತು ಬೆಂಗಳೂರಿಗೆ ಏನೋ ಒಂದು ಹೊಸ ರೂಪ ಕೊಡಬೇಕು ಅಂತ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, ನಮ್ಮಲ್ಲಿ ನನ್ ನಾನೇ ನೋಡ್ತಾ ಇದ್ದೀನಲ್ಲ ಕಾರ್ಪೊರೇಷನ್ ಅಲ್ಲಿ, ಬಿ ಡಿ ಅಲ್ಲಿ ಎಲ್ಲ ಸಿವಿಲ್ ಇಂಜಿನಿಯರ್ ಬಿಟ್ಬಿಟ್ಟು ಬೇರೆ ಆರ್ಕಿಟೆಕ್ಚರ್ ಬಿಟ್ಬಿಟ್ಟು, ಇಲ್ಲ ಟೌನ್ ಪ್ಲಾನರ್ಸ್ ಬಿಟ್ಬಿಟ್ಟು ಬೇರೆ ಬೇರೆ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು, ಪವರ್ ಡಿಪಾರ್ಟ್ಮೆಂಟ್ ಅವರು, ಮೆಕ್ಯಾನಿಕಲ್ ಎಲ್ಲ ಬರೀ ಟೌನ್ ಪ್ಲಾನಿಂಗ್ ಕೆಲಸ ಮಾಡೋಕ್ಕೆ ಡೆಪ್ಯುಟೇಷನ್ ಬರೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಅಟ್ಲೀಸ್ಟ್ ಕೆಂಪೇಗೌಡರು ಆ ಜಾಗದಲ್ಲಿ let us start a new town planning school in Bangalore. ನಮ್ಮ ಮೈಸೂರಲ್ಲಿ ಏನೋ ಒಂದು ಇದೆಯಂತೆ, ಆ ರೀತಿ ನಾವು ಸ್ವಲ್ಪ ಇಲ್ಲಿ ಬೆಂಗಳೂರಲ್ಲಿ ಹೊಸದಾಗಿ ಪ್ರಾರಂಭ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆನ ಕೊಟ್ಬಿಟ್ಟು, ನಾನು ಅದಕ್ಕೆಲ್ಲ ಒಂದು ರೆಡಿ ಮಾಡಿ ಅಂತ ಅಂದ್ಬಿಟ್ಟು, ನಾನು ದುಡ್ಡು ಎಷ್ಟು ಬೇಕಾದ್ರೂ ನಾನು ಕೊಡ್ತೀನಿ, ಯಾಕೆಂದ್ರೆ ಒಂದು ಬೇಸಿಕ್ ಫೌಂಡೇಶನ್ ಇವತ್ತು ಬೆಂಗಳೂರಿಗೆ ಇರಲಿ ಅಂತ. ಈಗ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ನಮ್ಮ ವರ್ಷದ್ದು, ಏನ್ ಮಾಡ್ತೀರಿ, ಪಾಪ್ಯುಲೇಷನ್ ಮೊದಲು ಒಂದು ಎಪ್ಪತ್ತ ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಇದ್ದಾಗ ಎಪ್ಪತ್ತು ಲಕ್ಷ ಇತ್ತು, ಈಗ ಒಂದು ಕೋಟಿ ನಲವತ್ತು ಲಕ್ಷ ಆಗಿದೆ. ಎಪ್ಪತ್ತು ಲಕ್ಷ ಜನ ಡೈಲಿ ಹೊರಗಡೆಯಿಂದ ಬರ್ತಾರೆ ಬೆಂಗಳೂರು. ಒಟ್ಟು ಎಪ್ಪತ್ತ ಎರಡು ಕೋಟಿ ಇಪ್ಪತ್ತು ಲಕ್ಷ ಜನ ಇರಬೇಕು. ನೋಡಕ್ ಬಹಳ ಚೆನ್ನಾಗಿ ಕಾಣ್ತದೆ. ಆ ವಾಟರ್ ಲೈನ್ ಹೋಗೋದು, ಸಿವೇಜ್ ಲೈನ್ ಹೋಗೋದು, ಅದನ್ನೆಲ್ಲ ಯಾರು ತಯಾರು ಮಾಡೋದು? It is only you. ಆ ರೋಡ್ ರಿಪೇರಿ ಮಾಡೋರು ನೀವು, ಗುಂಡಿ ತುಂಬಿಸೋರು ನೀವು, ಪಾಟ್ಹೋಲ್ ತುಂಬಾಕೋರು ನೀವು, ಎಲ್ಲ ಮಾಡೋರು ನೀವೇ. Ultimately it is you. So ಎರಡರ ಕೋಟಿ ಇಪ್ಪತ್ತು ಲಕ್ಷ ಜನ ಈ ಬೆಂಗಳೂರು ತಡಿಬೇಕು. ಏನ್ ಮಾಡೋದು? ಬಿಲ್ಡಿಂಗ್ ಹೊಡೆದಾಕಕ್ಕಾಗಲ್ಲ. ಈಗೆಲ್ಲ ಕಾಸ್ಟ್ಲಿ, ಎಲ್ಲ ಯಾವ ರೋಡ್ ಹೋದ್ರು ಇಪ್ಪತ್ತು ಸಾವಿರ ರೂಪಾಯಿ ಹೋಗ್ತಿದೆ ಇದು ಒಂದ್ ಸ್ಕ್ವೇರ್ ಫೀಟ್. ಇಪ್ಪತ್ತು ಸಾವಿರಕ್ಕೆ ನಲ್ವತ್ತು ಸಾವಿರ ಕೊಡ್ಬೇಕು, ಒಂದ್ ಬಿಲ್ಡಿಂಗ್ ಲೆಕ್ಕ ಹಾಕ್ಬೇಕು, ಒಂದ್ ಸ್ಕ್ವೇರ್ ಫೀಟ್ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ it's not possible. ಅದಕ್ಕೆ I took a decision, bold decision. ಏನಾದ್ರು ಮಾಡಿ, ಯಾರು ಏನ್ ಬೇಕಾದ್ರೂ ಕಿರ್ಚ್ಕೊಳ್ಳಿ, ಏನ್ ಅಪೋಸಿಷನ್ ಪಾರ್ಟಿ ಏನ್ ಬೈತಾರಣ, ದುಡ್ಡು ಉಳಿಯಕ್ಕೆ ಮಾಡ್ತಾರೆ ಅಂತ ಎಲ್ಲಾದ್ರೂ ದುಡ್ಡು ಉಳಿಯಕ್ಕೆ ಮಾಡೋದು. ಅವ್ರ ಕೆಲಂತೂ ಮಾಡಕ್ ಆಗ್ಲಿಲ್ಲ ಇದನ್ನ. ನಾನಾರು ಅಟ್ಲೀಸ್ಟ್ ಏನಾದ್ರು ಒಂದು ಕಾಂಟ್ರಿಬ್ಯೂಟ್, ಏನು ಉಳ್ಕೊಂಡಿದ್ದು ಏನಿಲ್ಲ, ಇಲ್ಲ ಕೊಟ್ಟೋಗ್ಬೇಕು, ಇಲ್ಲ ಬಿಟ್ಟು ಹೋಗ್ಬೇಕು. ಅಟ್ಲೀಸ್ಟ್ ಸಮಾಜಕ್ಕೆ ನಾನು ಬೆಂಗಳೂರಿಗೆ ಏನಾದ್ರು ನಾನು ಎಷ್ಟು ದಿನ ಇರ್ತೀನೋ ಏನೋ ನನ್ನ ಅವಧಿಯಲ್ಲಿ ಒಂದ್ ಏನಾದ್ರು ಸಮಾಜಕ್ಕೆ ಒಂದು ಕೊಟ್ಟು ಹೋಗ್ಬೇಕು ಅಂತ ಟೇಕನ್ ಡಿಸಿಷನ್ ಅಂತೇಳಿ ಇವತ್ತು ಟನಲ್ ಕಟ್ಟಕ್ಕೆ ಕೈ ಹಾಕಿದ್ದೀನಿ, ಟೆಂಡರ್ ಕರೆದಿದ್ದೀನಿ. It is big job, it not ಸುಲಭ ಅಲ್ಲ. ಇವತ್ತಿನ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಅಲ್ಲಿ ಇದನ್ನ ಸರಿ ಮಾಡುವಂಥದ್ದು, ದುಡ್ಡು ಒದಗಿಸ್ಕೊಳ್ಳುವಂಥದ್ದು ಇದು ಸುಲಭ ಅಲ್ಲ. ಸೊ ಅದಕ್ಕೆ ಒಂದು ನಲವತ್ತು ಕಿಲೋಮೀಟರ್ ಪ್ಲಾನ್ ಮಾಡಿದೀನಿ. ಫಸ್ಟ್ ಸೆವೆಂಟೀನ್ ಕಿಲೋಮೀಟರ್ಸ್ ಈಗ ವರ್ಕ್ ಇದೀವಿ. ಆಮೇಲೆ ಇನ್ನೊಂದು, ಈಗ ಎರಡ್ ಸಾವಿರದ ಎಂಟರಲ್ಲಿ ಈ ಇದನ್ನ ಪೆರಿಫೆರಲ್ ರೋಡ್ ಅನೌನ್ಸ್ಮೆಂಟ್ ಮಾಡಿದ್ರು. Government could not take decision. ದಳದ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, ಬಿಜೆಪಿ ಗೌರ್ಮೆಂಟ್ ಇರಲಿ, they could not ultimately ಅದು ಡಿನೋಟಿಫೈ ಮಾಡೋಕ್ಕೂ ಆಗ್ತಾ ಇಲ್ಲ. ಆಗ್ತದೆ, ಬಹಳ ಅನೇಕ ಸಮಸ್ಯೆ ಬರ್ತದೆ. ನಾನು ಬಂದ್ಮೇಲೆ ತೀರ್ಮಾನ ಮಾಡಿದೆ. I got lot of pressure. ಯಾವ ಪ್ರೆಷರ್ ಬೀಳ್ದಾಗೆ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತೇಳಿ I have plan for hundred kilometers road almost within the city itself. ಇಲ್ಲೇನು ನಮ್ಮ ಹೆಬ್ಬಾಳ ಆದ್ಮೇಲೆ ಇದು ಯಲಹಂಕ ಶುರು ಆಗ್ತದೆ, ಆ ಇಲ್ಲಿಂದ ಹಿಡಿದು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಬರ್ತದೆ. ಈ ಕಡೆ ಅರವತ್ತು ಕಿಲೋಮೀಟರ್, ಈ ಕಡೆ ನಲವತ್ತು ಕಿಲೋಮೀಟರ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಹುಡ್ಕೋರ್ ಹತ್ರ ಮಾತಾಡಿದೆ. Within twenty four hours D K Shivakumar ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಇಪ್ಪತ್ತಾರು ಸಾವಿರ ಕೋಟಿ ಒಂದೇ ದಿನಕ್ಕೆ ಯಾರು ಕೆಲವು ಫೋನ್ ಮಾಡಿ ಕೊಡಬೇಡಿ ಬಿಡಬೇಡಿ ಅಂತ ಕೆಲವು ಸೆಂಟ್ರಲ್ ಮಿನಿಸ್ಟರ್ ಎಲ್ಲ ಬೇಕಾದಷ್ಟು ರಾಜಕಾರಣ ಮಾಡಿದ್ರು.
ಅವನ ಪಾಪ ಯಾರೊಬ್ಬ ನಾಗರಾಜ್ ಅಂತ ನಮ್ಮ ರಾಜ್ಯದವನೇ ಒಬ್ಬ ಇದ್ದಾನೆ. ಪಾಪ ಅವರು ಎಲ್ಲ ಬಹಳ ಮುತುವರ್ಜಿ ವಹಿಸ್ಬಿಟ್ಟು, ಇಲ್ಲ ನಾವು ಬೆಂಗಳೂರಿಗೆ ಕರ್ನಾಟಕಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಇಪ್ಪತ್ತಾರು ಸಾವಿರ ಕೋಟಿ ನಾನು ಲೋನು ಕೊಟ್ಟಿದ್ದಾರೆ. ಈಗ ಅತೀಕ್ ಅವ್ರಿಗೆ ನಾನು ಜವಾಬ್ದಾರಿ ಕೊಟ್ಟಿದ್ದೀನಿ. We have started acquisition ಎಲ್ಲ ಮಾಡಕ್ ಶುರು ಮಾಡಿದ್ದೀವಿ. ರಿಂಗ್ ರೋಡ್ ಕಂಪ್ಲೀಟ್ ಮಾಡ್ತದೆ. I am naming that as Bengaluru business corridor ಅಂತ ಮಾಡಿ ಇವತ್ತು ನಾವು ಹೊರಟಿದ್ದೇವೆ. ಸೊ ಬೆಂಗಳೂರಿಗೆ ಒಂದು ಹೊಸ ರೂಪ ಕೊಡಬೇಕು. ಈಗ ಫ್ಲೈಓವರ್ ವಿಚಾರ ಮಾತಾಡ್ತಿದ್ರು. ನೂರ ಹದಿಮೂರು ಕಿಲೋಮೀಟರ್ ಫ್ಲೈಓವರ್ಗೆ ಪ್ಲಾನ್ ಹಾಕಿದ್ದೀನಿ. ಇದಲ್ಲದೆ ಇಡೀ ದೇಶದಲ್ಲೇನೆ ಡಬಲ್ ಡೆಕ್ಕರ್, ಯಾಕಂದ್ರೆ ರೋಡ್ ಎಲ್ಲೂ ನಾವು ಮಾಡೋಕ್ಕಾಗಲ್ಲ, ಮೆಟ್ರೋ ಹೋಗ್ಬಿಡ್ತದೆ. ಒಂದು ಸ್ಮಾಲ್ ರಾಗಿಗುಡ್ಡ ಅಥವಾ ಒಂದು ರಾಮ ರಾಮಲಿಂಗಾರೆಡ್ಡಿ ಕಾಲದಲ್ಲಿ ಒಂದು ಸ್ಮಾಲ್ ಟ್ರಯಲ್ ನೋಡಿದ್ವಿ. ಸೊ ಅದಕ್ಕೆ ನಲವತ್ನಾಲ್ಕು ಕಿಲೋಮೀಟರ್ ಫ್ಲೈಓವರ್, ಅದಾದ್ಮೇಲೆ ಇದು metro double decker forty four. ಇಡೀ ಇಂಡಿಯಾಲೇ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಒಂದು ತೀರ್ಮಾನವನ್ನು ಮಾಡಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ultimately it is the society we have to give. ಹಂಗೆ ಬೇಕಾದಷ್ಟು ಪ್ರಯತ್ನ ಇದೆ. ನೀವೆಲ್ಲ ಕೆಲವರೆಲ್ಲ ಸರ್ಕಾರದಲ್ಲಿ ಕೆಲಸ ಮಾಡಿದವರಿದ್ದೀರಿ, ತಿಳ್ಕೊಂಡಿದ್ದೀರಿ. ಫೈನಾನ್ಷಿಯಲ್ ಕನ್ಸರ್ನ್ ಈ ಬ್ಯೂರೋಕ್ರಸಿ ಹತ್ರ ಮಧ್ಯ ಕೆಲಸ ಮಾಡಿ ಅವ್ರು ಒಪ್ಸೋದು ಅಷ್ಟು ಸುಲಭ ಅಲ್ಲ. ನಮ್ಗೆ ಏನೇನೋ ಆಸೆಗಳಿರ್ತದೆ. ಸೊ ಅವ್ರದ್ದೇ ಆದಂತ ಒಂದು ಪ್ಯಾರಾಮೀಟರ್ ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ನಾನು ಅವ್ರದ್ದು ಅವ್ರದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ. ಸೊ ಹಂಗೆ ಇವತ್ತು ನೋಡಿ, ಈಗ ನೋಡಿ, ನಮ್ಮ ನೀರು, ನದಿಗಳು ಇವೆಲ್ಲ ಕೂಡ ಶಾಶ್ವತವಾಗಿರ್ತದೆ. ಅವಕ್ಕೆಲ್ಲ ಕುಡಿಯೋ ನೀರಿಗಾಗ್ಲಿ, ಯಾವ ಇಂಡಸ್ಟ್ರಿಗಾಗ್ಲಿ, ಮತ್ತೊಂದಾಗ್ಲಿ. ಈಗ ಮೇಕೆದಾಟು ವಿಚಾರ ಮಾತಾಡ್ತೀವಿ. ಆ ಮೇಕೆದಾಟು ಯಾಕೆ ಅಲ್ಟಿಮೇಟ್ಲಿ ಇವತ್ತು ನೋಡಿ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರು ತಮಿಳುನಾಡು ಕೊಡಬೇಕು. ಈಗಾಗಲೇ ಇನ್ನ ನಮ್ಗೆ ಟೈಮ್ ಇದೆ. ಈಗಾಗಲೇ ಇನ್ನ ಇನ್ನೂರು ಚಿಲ್ಲರೆ ಹೋಗಿದೆ. ಆಲ್ಮೋಸ್ಟ್ ಎಲ್ಲ ಸಮುದ್ರಕ್ಕೆ, ಎಕ್ಸಸ್ ಸಮುದ್ರಕ್ಕೆ ಹೋಗುವಂತ ಒಂದು ಪರಿಸ್ಥಿತಿ ಬಂದಿದೆ. ಕೃಷ್ಣ ಇದರಲ್ಲೂ ಕೂಡ ಸಮುದ್ರಕ್ಕೆ ಹೋಗುವಂತ ಒಂದು ಪರಿಸ್ಥಿತಿ ಬಂದು ಈಗಾಗಲೇ ಹೋಗಿದೆ. ಇದನ್ನು ಮಾಡಬೇಕು. ಅಲ್ಲಿಂದ ಏನಾಗ್ತದೆ, ಬ್ಯಾಲೆನ್ಸಿಂಗ್ ರಿವರ್ ಆಗಿದ್ರೆ ನಮ್ಗೆ ಬೆಂಗಳೂರಿಗೆ ನೀರು ಸಿಗ್ತದೆ, ನಾನೂರು ಮೆಗಾವಾಟ್ ಪವರ್ನ ಸಪ್ಲೈ ಮಾಡ್ಬೋದು. ಕೋರ್ಟ್ಗಳು ಪೊಲಿಟಿಕಲ್ ಆಂಗಲ್ ಇಂದ ಬೇಕಾದಷ್ಟು ಸಮಸ್ಯೆ ಇದೆ. But I have confident, ನಾನು ಕಾನ್ಫಿಡೆಂಟ್ ಇದೆ. ಬಟ್ ನಮ್ಮ ಅವಧಿಯಲ್ಲಿ ಅದಕ್ಕೊಂದು ಹೊಸ ಮುಕ್ತಿ ಸಿಗ್ತದೆ ಅನ್ನೋದು ನನಗೆ ಸಂಪೂರ್ಣವಾದಂತ ನಂಬಿಕೆ ಇದೆ. ಇವೆಲ್ಲ ದೊಡ್ಡ ಮಾರ್ವಲಸ್ ಕೆಲಸಗಳು, ಅಷ್ಟು ಸುಲಭವಾದ ಕೆಲಸ ಅಲ್ಲ. ಸೊ ಅದಕ್ಕೆ ನೀವು ಇಂಜಿನಿಯರ್ಸು, ಈಗ ತಾನೇ ನಮ್ಮ ಕಾರ್ಪೊರೇಷನ್, ನಾನು ಇವತ್ತು ನಿಮ್ಗೆ ಒಂದು ಮಾತು ಹೇಳ್ತೀನಿ, ಈ ಐದು ಬೆಂಗಳೂರು ಮಾಡಬೇಕು, ಐದು ಕಾರ್ಪೊರೇಷನ್ ಮಾಡಬೇಕು ಅಂತ ಹೊರಟಿದ್ದೀನಿ. ನೀವು ಕೂಡ ಏನಾದ್ರು ಹೊಸ ಕಾರ್ಪೊರೇಷನ್ ಆಫೀಸ್ ಬಗ್ಗೆ ಹೊಸ ರೂಪ, ಹೊಸ ಶೈಲಿಯಲ್ಲಿ, ಹೊಸ ವಿಸ್ತಾರದಲ್ಲಿ ಒಂದು ಆರ್ಕಿಟೆಕ್ಚರಲ್ ವ್ಯಾಲ್ಯೂ ಒಂದು ಹೊಸ ಕೊಡಬೇಕು ಅಂತ ಇದ್ರೆ ನೀವು ಎಲ್ಲ ಬೇಕಾದ್ರೆ ಕೂತ್ಕೊಂಡು you can also submit your proposal. ಐದು ಕಾರ್ಪೊರೇಷನ್ ಬಿಲ್ಡಿಂಗ್ಗಳು ಹಿಂಗೆ ನಮ್ಮ ಕಾಲದಲ್ಲಿ ಹಿಂದೆ ಒಂದು ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದ್ರು, ಹಂಗೆ ಒಂದು ಮಾರ್ವಲಸ್ ಆಗಿ ಕಾರ್ಪೊರೇಷನ್ ಬಿಲ್ಡಿಂಗ್ ಚಿಕ್ಕದೇ ಆಗ್ಲಿ, ಎರಡು ಎಕರೆಯಲ್ಲಿ, ಮೂರು ಎಕರೆ, ನಾಲ್ಕು what ever ತಗೊಂಡ್ಕೊಂಡು ನೀವು ಕೂಡ ಎಲ್ಲ ಸೇರಿ ನಿಮ್ಮ ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು, ನಿಮ್ಮ ಹುಡುಗರು, ನಿಮ್ಮ ಅನುಭವ ಉಪಯೋಗಿಸ್ಕೊಂಡು you are you are ready to contribute to the state. So ಅದಕ್ಕೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಇವತ್ತೇನು ತಾವೆಲ್ಲ ಸೇರಿದ್ದೀರಿ.
ನೀವು ಮುಂದಕ್ಕೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅನುಕೂಲ ಆಗಲಿ ಅಂತ. ಯಾಕೆಂದ್ರೆ ಒಳ್ಳೆ ಆರ್ಕಿಟೆಕ್ಚರ್ ಬೇಕು. ನಮ್ಮ ಮನೆಗಳು ಹೆಂಗ್ ನಾವು ಸುಂದರವಾಗಿರಬೇಕು, ಚೆನ್ನಾಗಿರ್ಬೇಕು, ವಿನ್ಯಾಸ ಚೆನ್ನಾಗಿರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ. ಹಂಗೆ ಇವತ್ತು ಬೆಂಗಳೂರು ವಿಧಾನಸೌಧ ಒಂದು ಬಿಟ್ಟರೆ ಮಿಕ್ಕಿದೆಲ್ಲ ಪ್ರೈವೇಟ್ ಸೆಕ್ಟರೇ ಇವತ್ತು ಕಟ್ಟಿರೋದು. ಅಟಾರ ಕಚೇರಿ ಅವತ್ತಿನ ಕಾಲದಲ್ಲಿ ನಮ್ಮ ಹೈಕೋರ್ಟ್ ಬಿಲ್ಡಿಂಗ್ ಕಟ್ಟೋದು. ಮಿಕ್ಕಿದ ಯಾವ್ದಾದ್ರು ಒಂದು ದೊಡ್ಡ ಬಿಲ್ಡಿಂಗ್ ಇತ್ತು ಅಂದ್ರೆ it is a private builders who have contributed to the growth of Bangalore.